ಆತ್ಮೀಯ ವಿದ್ಯಾರ್ಥಿಗಳೇ, 2023ನೇ ವರ್ಷ ಕಳೆದು 2024ನೇ ವರ್ಷ ಇನ್ನೇನು ಬರ್ತಾ ಇದೆ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2024ರಲ್ಲಿ ಮಾರ್ಚ್ ತಿಂಗಳ ಮೊದಲನೇ ವಾರ ವಾರ್ಷಿಕ ಪರೀಕ್ಷೆ ಆರಂಭ ಆಗಲಿಕ್ಕಿದೆ. ಈ ನಿಟ್ಟಿನಲ್ಲಿ 2023-24ನೇ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಪದವಿ ಪೂರ್ವ ಶಿಕ್ಷಣ ಇಲಾಖೆ ಅಥವಾ ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಇದರ ವೆಬ್ಸೈಟ್ನಲ್ಲಿ ಬಿಡಲಾಗಿದೆ. ನಾವು ಇವತ್ತು ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ದ್ವಿತೀಯ PUCಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಗಮನಿಸೋಣ. ಬದಲಾದಂತಹ ಒಂದು ಪ್ರಶ್ನೆ ಪತ್ರಿಕೆಯ ಮಾದರಿ 80 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆ, 20 ಅಂಕಗಳ ಆಂತರಿಕ ಮೌಲ್ಯಮಾಪನ, ಹೀಗೆ ಒಂದಿಷ್ಟು ಹೊಸತನಗಳಿಂದ ಕೂಡಿದ ಪ್ರಶ್ನೆ ಪತ್ರಿಕೆ ಇದಾಗಲಿಕ್ಕಿದೆ. ಹೊಸ ಹೊಸ ಸವಾಲುಗಳು ವಿದ್ಯಾರ್ಥಿಗಳಾದ ನಿಮ್ಮೆದುರಿಗೆ ನಿಂತಿದೆ. ಹಾಗಾದರೆ 80 ಅಂಕಗಳ ಈ ಮಾದರಿ ಪ್ರಶ್ನೆ ಪತ್ರಿಕೆ ಇದನ್ನು ಸರಿಯಾಗಿ ಅಧ್ಯಯನ ಮಾಡಿದರೆ ಬಹುಶಃ ನಮಗೆ ಹಲವಾರು ಅಂಕಗಳನ್ನು ಗಳಿಸ್ಕೊಳ್ಳೋದಕ್ಕೆ ಖಂಡಿತ ಸಹಾಯ ಆಗೇ ಆಗತ್ತೆ. ಪ್ರಶ್ನೆಗಳ ಕ್ರಮ ಸಂಖ್ಯೆಯನ್ನು ಸರಿಯಾಗಿ ನಮೂದಿಸಬೇಕು. ನಿಮ್ಮ ಮೌಲ್ಯ ಮಾಪನ ಪ್ರಕ್ರಿಯೆಯಲ್ಲಿ ಪ್ರಶ್ನೆಗಳ ಕ್ರಮ ಸಂಖ್ಯೆಯ ಸರಿಯಾದ ನಮೂದಿಸುವಿಕೆ ಬಹಳ ಮಹತ್ವದ್ದಾಗಿರುತ್ತೆ. ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳು ಭೂಪಟದ ಪ್ರಶ್ನೆ ಸಂಖ್ಯೆಯ ಬದಲಿಗೆ 36A ಬದಲಿಗೆ 36B ಉತ್ತರಿಸಬೇಕಾಗತ್ತೆ. ಸೂಚನೆಗಳನ್ನು ಕೊಟ್ಟಿರ್ತಾರೆ, ಆ ಸೂಚನೆಗಳಿಗೆ ಅನ್ವಯವಾಗಿ ಉತ್ತರಗಳನ್ನು ಬರಿಬೇಕಾಗತ್ತೆ. ಭಾಗ ಎಗೆ ಬರೋಣ. ಭಾಗ ಎಗೆ ಬಂದರೆ ಕೊಟ್ಟಿರುವಂತಹ ಉತ್ತರಗಳಲ್ಲಿ ಸರಿಯಾದದನ್ನು ಆರಿಸಿ ಬರೆಯಿರಿ. ಈ ಸಲ 5 ಬಹು ಆಯ್ಕೆಯ ಪ್ರಶ್ನೆಗಳಿರುತ್ತದೆ. ಕಳೆದ ಸಲ 10 ಬಹು ಆಯ್ಕೆಯ ಪ್ರಶ್ನೆಗಳಿದ್ದು. ಮೊದಲನೆಯ ಪ್ರಶ್ನೆ, ನಾಣ್ಯಶಾಸ್ತ್ರ ಎಂದರೆ? ನಿವೇಶನಗಳ ಅಧ್ಯಯನ, ನಾಣ್ಯಗಳ ಅಧ್ಯಯನ, ಚಿತ್ರಗಳ ಅಧ್ಯಯನ, ಶಾಸನಗಳ ಅಧ್ಯಯನ ಅಂತ ಇದೆ. ಸರಿಯಾದಂತಹ ಉತ್ತರ ನಾಣ್ಯಗಳ ಅಧ್ಯಯನ ಅನ್ನೋದು ನಾಣ್ಯಶಾಸ್ತ್ರಕ್ಕೆ ಸರಿಯಾದಂತಹ ಉತ್ತರ. ಅಲ್ಲಿಗೆ ಈ ಮಾದರಿ ಪ್ರಶ್ನೆ ಪತ್ರಿಕೆ ನಮಗೊಂದು ವಿಷಯವನ್ನು ಹೇಳ್ತಾ ಇದೆ. ಮೊದಲನೆಯ ಅಧ್ಯಾಯ ಪೀಠಿಕೆಯಿಂದ ಒಂದು ಬಹು ಆಯ್ಕೆಯ ಪ್ರಶ್ನೆ ಬರ್ತಾ ಇದೆ. ಹಾಗಾಗಿ ಮೊದಲನೆಯ ಅಧ್ಯಾಯದಲ್ಲಿ ಬರಬಹುದಾದಂತಹ ಎಲ್ಲ ಬಹು ಆಯ್ಕೆಯ ಪ್ರಶ್ನೆಗಳ ಕಡೆಗೆ ಜಾಗೃತರಾಗಿರಿ ಅನ್ನುವಂತಹ ಒಂದು ಮಾಹಿತಿಯನ್ನು ಈ ಪ್ರಶ್ನೆ ಪತ್ರಿಕೆ ಕೊಡ್ತಾ ಇದೆ. ಎರಡನೆಯ ಪ್ರಶ್ನೆ, ಆರ್ಯರ ಮುಖ್ಯ ಕಸುಬು ಏನಾಗಿತ್ತು ಅಂತ. ಕೃಷಿ, ಮರಗೆಲಸ, ಕುಂಬಾರಿಕೆ, ನೇಕಾರಿಕೆ ಎಂಬಂತಹ 4 ಆಯ್ಕೆಗಳನ್ನು ಕೊಡಲಾಗಿದೆ. ಸರಿಯಾದಂತಹ ಉತ್ತರ ಕೃಷಿ ಆರ್ಯರ ಮುಖ್ಯ ಕಸುಬು. ಅಲ್ಲಿಗೆ ನಾಲ್ಕನೇ ಅಧ್ಯಾಯದ ಮೊದಲನೆಯ ಉಪಘಟಕ ವೈದಿಕ ಸಂಸ್ಕೃತಿ, ಈ ಪಾಠದಿಂದ ಕೂಡ ಒಂದು ಬಹು ಆಯ್ಕೆಯ ಪ್ರಶ್ನೆ ಬರುತ್ತೆ. ಹಾಗೆ ಆ ಪಾಠದ ಬಹು ಆಯ್ಕೆಯನ್ನು ಚೆನ್ನಾಗಿ ಅಧ್ಯಯನ ಮಾಡ್ಕೋಬೇಕು. ಮೂರನೆಯ ಪ್ರಶ್ನೆ ಮರಾಠ ರಾಜ್ಯದ ಸ್ಥಾಪಕ. ಅಲ್ಲಿಗೆ ಪ್ರಾಚೀನ ಭಾರತದಿಂದ ಅಧ್ಯಾಯ 1 ಹಾಗೂ 4ನೇ ಅಧ್ಯಾಯದ 1ನೆಯ ಉಪಘಟಕ, ಈ ಎರಡು ಅಧ್ಯಾಯಗಳಿಂದ ಪ್ರಶ್ನೆಯನ್ನು ಕೇಳಿದರೆ, ಮೂರನೆಯ ಪ್ರಶ್ನೆ ಮಧ್ಯಯುಗದಿಂದ ಆರಂಭ ಆಗ್ತಾ ಇದೆ, ಮರಾಠ ರಾಜ್ಯದಿಂದ, ಮರಾಠರ ಏಳಿಗೆ ಪಾಠದಿಂದ 5ನೇ ಅಧ್ಯಾಯದ 3ನೇ ಉಪಘಟಕದಿಂದ. ಬಾಬರ್, ಅಕ್ಬರ್, ಜೈಸಿಂಗ್, ಶಿವಾಜಿ ಅನ್ನುವ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸರಿಯಾದಂತಹ ಉತ್ತರ ಶಿವಾಜಿ. ಹಾಗೆ ಮರಾಠರ ಪಾಠಕ್ಕೆ ಸಂಬಂಧಪಟ್ಟ ಬಹು ಆಯ್ಕೆಯ ಪ್ರಶ್ನೆಗಳನ್ನು ನಾವು ಚೆನ್ನಾಗಿ ಅಧ್ಯಯನ ಮಾಡ್ಕೋಬೇಕಾಗತ್ತೆ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಅವಲೋಕಿಸಿದಾಗ. ನಾಲ್ಕನೆಯ ಪ್ರಶ್ನೆ, ಇವುಗಳಲ್ಲಿ ಸರಿಯಾದ ಜೋಡಣೆಯನ್ನು ಗುರುತಿಸಿ. ಈ ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ಇಂತಹ ಒಂದು ಪ್ರಶ್ನೆ ಇರ್ತದೆ. ಅಂದರೆ ನಾಲ್ಕು ಸರಿಯಾದಂತಹ ಜೋಡಣೆ, ನಾಲ್ಕು ಆಪ್ಷನನ್ನು ಕೊಟ್ಟಿರ್ತಾರೆ, ಅದರಲ್ಲಿ ಯಾವುದೋ ಒಂದು ಮಾತ್ರ ಸರಿಯಾಗಿರುತ್ತದೆ, ಉಳಿದದ್ದು ತಪ್ಪಾಗಿರುತ್ತದೆ. ಸರಿಯಾದದ್ದನ್ನು ನಾವು ಆಯ್ಕೆ ಮಾಡಿ ಬರೀಬೇಕು. ಅಥವಾ ಯಾವುದೋ ನಾಲ್ಕರಲ್ಲಿ ಮೂರು ಸರಿಯಾಗಿರುತ್ತದೆ, ಒಂದು ತಪ್ಪಾಗಿರುತ್ತದೆ, ಆಗ ತಪ್ಪಾದ ಜೋಡಣೆಯನ್ನು ಗುರುತಿಸಿ ಅಂತ ಕೂಡ ಕೇಳ್ಬೋದು. ಇದು 6ನೇ ಅಧ್ಯಾಯ, ಮಧ್ಯಯುಗದಲ್ಲಿ ಬರುವಂತಹ ಮಧ್ಯಯುಗೀನ ಭಾರತದಲ್ಲಿ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳುವಳಿಗಳು ಅನ್ನುವ ಪಾಠದಿಂದ ಕೇಳಲ್ಪಟ್ಟಂತಹ ಪ್ರಶ್ನೆ. ಮಧ್ವಾಚಾರ್ಯ ಶಕ್ತಿ ವಿಶಿಷ್ಟಾದ್ವೈತ, ಶಂಕರಾಚಾರ್ಯ ಅದ್ವೈತ, ರಾಮಾನುಜಾಚಾರ್ಯ ದ್ವೈತ, ಬಸವೇಶ್ವರ ವಿಶಿಷ್ಟಾದ್ವೈತ ಎನ್ನುವಂತಹ ನಾಲ್ಕು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾದಂತಹ ಉತ್ತರ ಶಂಕರಾಚಾರ್ಯರು ಅದ್ವೈತ ಅನ್ನೋದು ಸರಿಯಾದಂತಹ ಜೋಡಣೆ ಆಗಿರುತ್ತದೆ. ಮಧ್ವಾಚಾರ್ಯರದ್ದು ನಮಗೆಲ್ಲ ಗೊತ್ತಿದೆ ದ್ವೈತ ಸಿದ್ಧಾಂತ, ರಾಮಾನುಜಾಚಾರ್ಯರದ್ದು ವಿಶಿಷ್ಟಾದ್ವೈತ ಸಿದ್ಧಾಂತ, ಬಸವೇಶ್ವರರದ್ದು ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ. ಅಲ್ಲಿಗೆ 6ನೇ ಅಧ್ಯಾಯದ ಬಹು ಆಯ್ಕೆಯ ಪ್ರಶ್ನೆಗಳ ಕಡೆಗೆ ನಾವು ಗಮನವನ್ನು ಹರಿಸಬೇಕು. ಇನ್ನು ಬಹು ಆಯ್ಕೆಯ ಕೊನೆಯ ಪ್ರಶ್ನೆ, ಇದು ಆಧುನಿಕ ಯುಗದಿಂದ ಬಂದಿರುವಂಥದ್ದು. ಪ್ರಾಚೀನ ಯುಗದಿಂದ 2, ಮಧ್ಯಯುಗದಿಂದ 2, ಆಧುನಿಕ ಯುಗದಿಂದ 1. ಪ್ಲಾಸಿ ಕದನ ನಡೆದಂತಹ ವರ್ಷ ಯಾವುದು ಅಂತ ಕೇಳಿದ್ದಾರೆ. 1757, 1764, 1857, 1885. 1764 ಬಕ್ಸಾರ್ ಕದನ, 1857 ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, 1885 ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸ್ಥಾಪನೆ. ಸರಿಯಾದಂತಹ ಉತ್ತರ 1757 ಪ್ಲಾಸಿ ಕದನ. ಇಲ್ಲಿಗೆ ನಾವು ನೋಡ್ಕೋಬೇಕಾದಂತಹ ಬಹು ಆಯ್ಕೆಯ ಪಾಠಗಳು: ಅಧ್ಯಾಯ 1 ಪೀಠಿಕೆ, ಅಧ್ಯಾಯ 4.1 ವೈದಿಕ ಸಂಸ್ಕೃತಿ, ಅಧ್ಯಾಯ 5.3 ಮರಾಠರ ಏಳಿಗೆ, ಅಧ್ಯಾಯ 6 ಮಧ್ಯಯುಗೀನ ಭಾರತದಲ್ಲಿ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳವಳಿ ಹಾಗೂ ಅಧ್ಯಾಯ 7.1 ಭಾರತಕ್ಕೆ ಯುರೋಪಿಯನ್ನರ ಆಗಮನ. ಈ 5 ಅಧ್ಯಾಯಗಳ ಬಹು ಆಯ್ಕೆಯ ಪ್ರಶ್ನೆಗಳನ್ನು ಚೆನ್ನಾಗಿ ಕರಗತ ಮಾಡಿಕೊಂಡಿರಬೇಕು ನಾವು. ಇನ್ನು ಎರಡನೆಯ ಪ್ರಶ್ನೆ ಕಡೆ ಬರೋಣ.
ಕೊಟ್ಟಿರುವ ಉತ್ತರಗಳಲ್ಲಿ ಸರಿಯಾದದನ್ನು ಆರಿಸಿ ಬರೆಯಿರಿ. ಇದೊಂದು ಹೊಸ ಮಾದರಿಯ ಬಹಳ ಸುಲಭವಾದಂತಹ ಒಂದು ಮಾದರಿ. ಪಾಸಾಗುವವರಿಗೆ ಇದು ಬಹಳ ಒಂದು ಉಪಯುಕ್ತಕರವಾದಂತಹ ಪ್ರಶ್ನೆ ಅನ್ಬೋದು. 5 ಬಿಟ್ಟ ಸ್ಥಳವನ್ನು ತುಂಬಬೇಕು. ಬಿಟ್ಟ ಸ್ಥಳಗಳ ಉತ್ತರ ಇಲ್ಲೇ ಇರುತ್ತದೆ, ಅದನ್ನು ಆರಿಸಿ ಬರೆಯಬೇಕು. ಆದರೆ 6 ಉತ್ತರಗಳನ್ನು ಕೊಟ್ಟಿರ್ತಾರೆ, 5 ಬಿಟ್ಟ ಸ್ಥಳ ಇರುತ್ತದೆ. ಪ್ರಥಮ ವೇದ ಮತ್ತೆ 4ನೇ ಅಧ್ಯಾಯದ 1ನೇ ಉಪಘಟಕ ವೈದಿಕ ಸಂಸ್ಕೃತಿಯಿಂದ ಕೇಳಲ್ಪಟ್ಟಂತಹ ಪ್ರಶ್ನೆ. ಪ್ರಥಮ ವೇದ ಯಾವುದು ಅನ್ನೋದಕ್ಕೆ ಋಗ್ವೇದ ಸರಿಯಾದಂತಹ ಉತ್ತರ, ಪ್ರಥಮ ವೇದ. ಅಲ್ಲಿಗೆ 4.1ರಿಂದ ಒಂದು ಬಹು ಆಯ್ಕೆಯ ಪ್ರಶ್ನೆಯೂ ಬರುತ್ತೆ, ಬಿಟ್ಟ ಸ್ಥಳ ಕೂಡ ಬರುತ್ತೆ. ಇನ್ನು ಕುಶಾನರ ಪ್ರಸಿದ್ಧ ದೊರೆ ಯಾರು ಅನ್ನುವ ಪ್ರಶ್ನೆ ಕೇಳಿದ್ದಾರೆ. ಕಾನಿಷ್ಕ ಸರಿಯಾದಂತಹ ಉತ್ತರ. ಅಲ್ಲಿಗೆ ಕುಶಾನರು ಪಾಠದಿಂದ ಒಂದು ಪ್ರಶ್ನೆ ನಮಗೆ ಬಿಟ್ಟ ಸ್ಥಳದಲ್ಲಿ ಬರುತ್ತೆ ಅನ್ನೋದು ಪಕ್ಕಾ ಆಗಿದೆ. ಅಲ್ಲಿಗೆ ಕುಶಾನರ ಅಧ್ಯಾಯವನ್ನು ನಾವು ಚೆನ್ನಾಗಿ ನೋಡ್ಕೋಬೇಕು ಪ್ರಾಚೀನ ಯುಗದಲ್ಲಿ. ಅಲ್ಲಿಗೆ ಪ್ರಾಚೀನ ಯುಗದಲ್ಲಿ ವೈದಿಕ ಸಂಸ್ಕೃತಿ ಮತ್ತು ಕುಶಾನರು ಈ ಎರಡು ಪಾಠಗಳಿಂದ ಬಿಟ್ಟ ಸ್ಥಳವನ್ನು ಕೇಳ್ತಾರೆ ಅಂತ ಆಯಿತು. ಇನ್ನು ಮಧ್ಯಯುಗಕ್ಕೆ ಬಂದರೆ ಮೊಘಲರು ಪಾಠ, ತಾಜ್ ಮಹಲ್ನ ಪ್ರಧಾನ ಶಿಲ್ಪಿ ಉಸ್ತಾದ್ ಇಸಾ ತಾಜ್ ಮಹಲ್ನ ಪ್ರಧಾನ ಶಿಲ್ಪಿ. ಡ್ಯಾಶ್ ಆರ್ಯ ಸಮಾಜದ ಸ್ಥಾಪಕರು. ಇಲ್ಲಿ ಗಮನಿಸಿದರೆ ಮಧ್ಯಯುಗದಿಂದ ಕೇವಲ ಒಂದನ್ನು ಮಾತ್ರ ಕೇಳಿದ್ದಾರೆ. ಬಹು ಆಯ್ಕೆಯಲ್ಲಿ ಮಧ್ಯಯುಗದಿಂದ 2 ಕೇಳಿದ್ರು, ಆಧುನಿಕ ಯುಗದಿಂದ 1 ಕೇಳಿದ್ರು. ಆದರೆ ಬಿಟ್ಟ ಸ್ಥಳದಲ್ಲಿ ಮಧ್ಯಯುಗದಿಂದ 1 ಕೇಳಿದ್ದಾರೆ, ಆಧುನಿಕ ಯುಗದಿಂದ 2 ಕೇಳಿದ್ದಾರೆ. ಅಲ್ಲಿಗೆ ಮೊಘಲರು ಪಾಠದಿಂದ ಬರುವಂತಹ ಎಲ್ಲ ಬಿಟ್ಟ ಸ್ಥಳ ಅಂದರೆ ಸಾಮಾನ್ಯ 1 ಅಂಕದ ಪ್ರಶ್ನೆಗಳು, ಅವುಗಳನ್ನು ಚೆನ್ನಾಗಿ ನೋಡ್ಕೋಬೇಕು. ಇನ್ನು 7ನೇ ಅಧ್ಯಾಯದ 4ನೇ ಉಪಘಟಕ ಆಧುನಿಕ ಯುಗದಲ್ಲಿ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳುವಳಿ, ಆರ್ಯ ಸಮಾಜದ ಸ್ಥಾಪಕರು ಯಾರು ಅಂತ ಕೇಳಿದ್ದಾರೆ. ಸ್ವಾಮಿ ದಯಾನಂದ ಸರಸ್ವತಿ ಅವರು ಆರ್ಯ ಸಮಾಜದ ಸ್ಥಾಪಕರು. ಇನ್ನು ಕೊನೆಯ ಒಂದು ಅಧ್ಯಾಯ 7ನೇ ಅಧ್ಯಾಯದ 7ನೇ ಉಪಘಟಕ ಕರ್ನಾಟಕದ ಏಕೀಕರಣ, ಅದರಿಂದ ಕೇಳಲ್ಪಟ್ಟ ಪ್ರಶ್ನೆ ಕರ್ನಾಟಕದ ಕೇಸರಿ ಎಂದು ಪ್ರಸಿದ್ಧರಾದವರು ಯಾರು ಅಂತ. ಕರ್ನಾಟಕದ ಕೇಸರಿ ಅಂತ ಪ್ರಸಿದ್ಧರಾಗಿದ್ದವರು ಗಂಗಾಧರ ರಾವ್ ದೇಶಪಾಂಡೆ. ಹೀಗೆ ನಾವು ಗಮನಿಸ್ತಾ ಇದ್ದೀವಿ. ಇಲ್ಲಿ ಹರ್ಷವರ್ಧನ ಅನ್ನೋದು ಯಾವುದಕ್ಕೂ ಉತ್ತರ ಆಗಿಲ್ಲದೆ ಇರೋದನ್ನು ಗಮನಿಸ್ತೀವಿ. ಬಹುಶಃ ಆ ಪಾಠದಿಂದ ಕೂಡ ಒಂದು ಪ್ರಶ್ನೆ ಬರಬಹುದೇನೋ. ಅಲ್ಲಿಗೆ ನಾವು ಗಮನಿಸಬೇಕಾಗಿದ್ದು ವೈದಿಕ ಸಂಸ್ಕೃತಿ, ಕುಶಾನರು, 4.7ನೇ ಅಧ್ಯಾಯ ವರ್ಧನರು ಮತ್ತು ಆರಂಭಿಕ ಚಾಲುಕ್ಯರು ಪಲ್ಲವರು, ಮೊಘಲರು, ಆಧುನಿಕ ಭಾರತದಲ್ಲಿ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿ ಮತ್ತು ಕರ್ನಾಟಕದ ಏಕೀಕರಣ. ಈ ಪಾಠಗಳಿಂದ ನಾವು ಚೆನ್ನಾಗಿ ಕಲ್ತ್ಕೋಬೇಕು ಬಿಟ್ಟ ಸ್ಥಳಕ್ಕೆ ಸಂಬಂಧಪಟ್ಟಂತೆ. ನಾವೀಗ ಹೊಂದಿಸಿ ಬರೆಯಿರಿಗೆ ಬರೋಣ. ಹೊಂದಿಸಿ ಬರೆಯಿರಿಯಲ್ಲಿ 5 ಪ್ರಶ್ನೆಗಳನ್ನು ಇರ್ತದೆ, 6 ಬಿ ಪಾರ್ಟಲ್ಲಿ ಇರ್ತದೆ, ಎ ಪಾರ್ಟಲ್ಲಿ 5 ಇರುತ್ತದೆ. ಹಾಗೆ ಸ್ವಲ್ಪ ಗೊಂದಲಮಯ ಆಗ್ತದೆ ಸರಿಯಾಗಿ ಓದ್ಕೊಳ್ಳಿಲ್ಲ ಅಂತಂದರೆ. ಯಾವ್ಯಾವ ಪಾಠಕ್ಕೆ ಮಹತ್ವ ಕೊಟ್ಟಿದ್ದಾರೆ ಅಂತ ನೋಡಿದ್ರೆ ಜೈನ ಧರ್ಮ ಸಾಮಾನ್ಯವಾಗಿ ನಾವು ಗಮನಿಸಿದ ಹಾಗೆ ಎ ಪಟ್ಟಿಯಲ್ಲಿ ಹೆಸರನ್ನೇ ಕೊಡ್ತಾರೆ. ಬಹುಶಃ ಇಲ್ಲಿ ಜೈನ ಧರ್ಮದ ಬದಲಿಗೆ ಬೇರೆ ಯಾವುದೋ ಹೆಸರನ್ನು ಕೊಡ್ಬೋದು, ಆದರೆ ನಮಗೆ ಪಾಠ ಬಹಳ ಮಹತ್ವದ್ದು. 4ನೇ ಅಧ್ಯಾಯದ 2ನೇ ಉಪಘಟಕ ಹೊಸ ಮತಗಳ ಉದಯ, ಈ ಪಾಠದಿಂದ ಪ್ರಶ್ನೆ ಬರ್ತದೆ. ಜೈನ ಧರ್ಮ ಸಮುದ್ರಗುಪ್ತ ಗುಪ್ತರ ಪಾಠದಿಂದ ಬರುವಂಥದ್ದು. ನಾನಾ ಸಾಹೇಬ ಏಳನೇ ಅಧ್ಯಾಯದ ಎರಡನೆಯ ಉಪಘಟಕ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಿಂದ ಬರುವಂಥದ್ದು. ಎರಡನೇ ಇಬ್ರಾಹಿಂ ಆದಿಲ್ ಶಾ ಐದನೇ ಅಧ್ಯಾಯದ ಐದನೆಯ ಉಪಘಟಕ ಬಹಮನಿ ಸುಲ್ತಾನರು ಮತ್ತು ಆದಿಲ್ ಶಾಹಿಗಳು ಪಾಠ. ರಾಮಕೃಷ್ಣ ಮಿಷನ್ ಏಳನೇ ಅಧ್ಯಾಯದ ನಾಲ್ಕನೆಯ ಉಪಘಟಕ ಆಧುನಿಕ ಭಾರತದಲ್ಲಿ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳವಳಿ. ಈ 5 ಅಧ್ಯಾಯಗಳಿಂದ ಕೇಳುವ ಸಾಧ್ಯತೆ ಇರೋದ್ರಿಂದ ಈ 5 ಅಧ್ಯಾಯಗಳ ಎಲ್ಲ ಹೊಂದಿಸಿ ಬರೆಯಿರಿ ಕೇಳಬಹುದಾದಂಥ ಪ್ರಶ್ನೆಗಳು, ಹೆಸರು ಮತ್ತು ಹೆಸರಿಗೆ ಸಂಬಂಧಪಟ್ಟಂಥ ವಿಶೇಷತೆ, ಇದನ್ನು ಚೆನ್ನಾಗಿ ನೋಡ್ಕೋಬೇಕು. ಇಲ್ಲಿ ಜೈನ ಧರ್ಮ ಅಂತ ಕೇಳಿದ್ದಾರೆ. ಜೈನ ಧರ್ಮ ಬಹುಶಃ ಇದು ಆಚೆ ಈಚೆ ಆದರೆ ಸರಿಯಾಗಿ ಹೋಗ್ತದೆ. ಈ ರಾಮಕೃಷ್ಣ ಮಿಷನ್ ಕೂಡ ಇಲ್ಲಿ ಬಿ ಪಾರ್ಟಿಂದ ಎ ಪಾರ್ಟಿಗೆ ಬಂದರೆ ಸರಿ ಹೋಗ್ತದೆ. ಜೈನ ಧರ್ಮ ವೃಷಭನಾಥ, ಬಹುಶಃ ವೃಷಭನಾಥ ಎ ಪಟ್ಟಿಯಲ್ಲಿ ಬಂದರೆ ಬಿ ಪಟ್ಟಿಯಲ್ಲಿ ಜೈನ ಧರ್ಮದ ಸ್ಥಾಪಕ. ಸಮುದ್ರಗುಪ್ತನಿಗೆ ಸಂಬಂಧಪಟ್ಟಂತೆ ಅವನ ಬಿರುದು ಕವಿರಾಜ. ನಾನಾ ಸಾಹೇಬ ಅವನು ಕಾನ್ಪುರ ದಂಗೆಯ ನಾಯಕತ್ವ ವಹಿಸಿಕೊಂಡವನು. ಎರಡನೇ ಇಬ್ರಾಹಿಂ ಆದಿಲ್ ಶಾ ಕಿತಾಬಿ ನವರಸ್ ಎಂಬ ಕೃತಿಯನ್ನು ಬರೆದವನು. ಬಹುಶಃ ರಾಮಕೃಷ್ಣ ಮಿಷನ್ ಬದಲಿಗೆ ಇಲ್ಲಿ ಸ್ವಾಮಿ ವಿವೇಕಾನಂದ ಬಂದರೆ, ಇಲ್ಲಿ ರಾಮಕೃಷ್ಣ ಮಿಷನ್ ಬಂದರೆ ಸರಿ ಹೋಗುತ್ತೆ. ಸ್ವಾಮಿ ವಿವೇಕಾನಂದ, ರಾಮಕೃಷ್ಣ ಮಿಷನ್. ಅಲ್ಲಿಗೆ ಯಾವುದಕ್ಕೂ ಹೊಂದಿಕೆಯಾಗದೇ ಇರೋದು ಯಾವುದು ಅಂತ ಕೇಳಿದರೆ ಮೊಹಮ್ಮದ್ ಗವಾನ್. ಇದು ಕೂಡ ಐದನೇ ಅಧ್ಯಾಯದ ಐದನೇ ಉಪಘಟಕದಲ್ಲಿಯೇ ಬರುವಂಥ ಒಂದು ಭಾಗ. ಹಾಗಾಗಿ ಹೊಸ ಮತಗಳ ಉದಯ, ಗುಪ್ತರು, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಬಹಮನಿಗಳು ಮತ್ತು ಆದಿಲ್ಶಾಹಿಗಳು, ಆಧುನಿಕ ಭಾರತದಲ್ಲಿ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿ, ಈ ಪಾಠಗಳ ಹೊಂದಿಸಿ ಬರೆಯಿರಿಗೆ ಕೇಳುವಂಥ ಪ್ರಶ್ನೆಗಳನ್ನು ಚೆನ್ನಾಗಿ ತಯಾರು ಮಾಡ್ಕೋಬೇಕು. ಇದು ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಹೇಳ್ಕೊಡುವಂಥ ವಿಚಾರ. ಇನ್ನು ಮುಂದುವರೆದು ನಾವು ಒಂದು ಮೂರನೆಯ ನಾಲ್ಕನೆಯ ಒಂದು ಪ್ರಶ್ನೆಗೆ ಬಂದರೆ 1 ಅಂಕದ ಪ್ರಶ್ನೆಗಳು. ಇಲ್ಲಿ 5 ಪ್ರಶ್ನೆಗಳಿರುತ್ತದೆ, 5ನ್ನು ನಾವು ಉತ್ತರಿಸಬೇಕು. ಹಾಗಾದರೆ ಇಲ್ಲಿ ಯಾವ್ಯಾವ ಪಾಠದಿಂದ ಕೇಳಿದ್ದಾರೆ? ಮೊಹೆಂಜೊದಾರೋ ಪದದ ಅರ್ಥವೇನು? ಸಿಂಧು ನಾಗರಿಕತೆಯ ಪಾಠ. ಮೊಹೆಂಜೊದಾರೋ ಅಂತಂದರೆ ಮಡಿದವರ ದಿಬ್ಬ ಅಥವಾ ಸತ್ತವರ ದಿಬ್ಬ ಅಂತ ಅರ್ಥ. ಇಂಡಿಕಾವನ್ನ ಯಾರು ಬರೆದರು? ಮೆಗಾಸ್ತನೀಸ್ ಬರೆದದ್ದು. ಮೌರ್ಯರು ಪಾಠದಿಂದ ಬಂದಂಥ ಪ್ರಶ್ನೆ. ಬೀದರಿನಲ್ಲಿ ಮದರಸ ನಿರ್ಮಿಸಿದವರು ಯಾರು? ಆಗಲೇ ಅದಕ್ಕೆ ಉತ್ತರ ಹೊಂದಿಸಿ ಬರೆಯಿರಲಿ ನಾವು ನೋಡಿದ್ದೀವಿ. ಮೊಹಮ್ಮದ್ ಗವಾನ್ ಏನಿದ್ದಾನೆ ಅವನು ಮದರಸವನ್ನು ನಿರ್ಮಿಸಿದವನು. ಬಹಮನಿಗಳು ಮತ್ತು ಆದಿಲ್ಶಾಹಿಗಳು ಪಾಠ. ಮೈಸೂರಿನ ಹುಲಿ ಎಂದು ಯಾರನ್ನ ಕರೆಯಲಾಗಿದೆ? ಟಿಪ್ಪು ಸುಲ್ತಾನನ್ನ ಮೈಸೂರಿನ ಹುಲಿ ಅಂತ ಕರೆಯಲಾಗಿದೆ. 7ನೇ ಅಧ್ಯಾಯದ 1ನೇ ಉಪಘಟಕ ಭಾರತಕ್ಕೆ ಯುರೋಪಿಯನರ ಆಗಮನ. KPCCಯನ್ನು ವಿಸ್ತರಿಸಿ 7ನೇ ಅಧ್ಯಾಯದ 6ನೇ ಉಪಘಟಕ ಭಾರತೀಯ ರಾಷ್ಟ್ರೀಯ ಚಳುವಳಿಯ ಪಾಠ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿ ಅನ್ನೋದು ಇದರ ವಿಸ್ತರೂಪ. ಅಲ್ಲಿಗೆ ಸಿಂಧು ನಾಗರಿಕತೆ, ಮೌರ್ಯರು, ಬಹಮನಿಗಳು ಮತ್ತು ಆದಿಲ್ಶಾಹಿಗಳು, ಭಾರತಕ್ಕೆ ಯುರೋಪಿಯನರ ಆಗಮನ ಹಾಗೂ ಭಾರತೀಯ ರಾಷ್ಟ್ರೀಯ ಚಳುವಳಿ. ಇಲ್ಲಿ ಈ ಅಧ್ಯಾಯಗಳನ್ನು ನಾವು ಚೆನ್ನಾಗಿ ನೋಡಿಕೊಂಡ್ರೆ ಅಲ್ಲಿಗೆ 1 ಮಾರ್ಕ್ಸಿನ ಎಲ್ಲ ಪ್ರಶ್ನೆಗಳನ್ನು ನಾವು ಕವರ್ ಮಾಡ್ಬೋದು. ಇನ್ನು 2 ಅಂಕದ ಪ್ರಶ್ನೆಗಳಿಗೆ ಬರೋಣ.
ಎರಡಂಕದ ಪ್ರಶ್ನೆಗಳು 10 ಇರುತ್ತೆ, ನಾವು 8 ಬರೀಲೇಬೇಕು. 2 ಆಯ್ಕೆಗೆ ಅವಕಾಶ ಇದೆ. ಮೊದಲನೇ ಪಾಠದಿಂದ ಪ್ರಶ್ನೆ ಬಂದಿದೆ, ಭಾರತದ ಯಾವುದಾದ್ರೂ 2 ಹೆಸರುಗಳನ್ನು ಬರೆಯಿರಿ ಅಂತ. ಭರತವರ್ಷ, ಭರತಖಂಡ, ಹಿಂದೂಸ್ತಾನ, ಜಂಬೂದ್ವೀಪ, ಹೀಗೆ ಬೇರೆ ಬೇರೆ ಹೆಸರು ಭಾರತಕ್ಕಿದೆ. ಅಧ್ಯಾಯ 1 ಪೀಠಿಕೆಯಿಂದ ಬಂದಿರೋದು. ಎರಡನೇ ಅಧ್ಯಾಯ ಶಿಲಾಯುಗ ಮತ್ತು ಲೋಹಯುಗದಿಂದ ಕೇಳಿದ ಪ್ರಶ್ನೆ, ಪ್ಯಾಲಿಯೋಲಿಥಿಕ್ ಪದದ ಅರ್ಥವೇನು? ಪ್ಯಾಲಿಯೋ ಎಂದರೆ ಹಳೆಯ, ಲಿಥಿಕ್ ಎಂದರೆ ಶಿಲೆ, ಪ್ಯಾಲಿಯೋಲಿಥಿಕ್ ಎಂದರೆ ಹಳೆಯ ಶಿಲಾಯುಗ ಎಂಬ ಅರ್ಥವನ್ನು ಕೊಡ್ತದೆ ಅಂತ ಬರೆದರಾಯಿತು. ಅಲ್ಲಿಗೆ 1 ಮತ್ತು 2ನೇ ಅಧ್ಯಾಯದಿಂದ ಎರಡಂಕದ 2 ಪ್ರಶ್ನೆಗಳು ಸಿಗ್ತದೆ. ಇನ್ನು ನೇರ ರಾಷ್ಟ್ರಕೂಟರ ಪಾಠದಿಂದ ಪ್ರಶ್ನೆ, ಅಮೋಘ ವರ್ಷನ 2 ಬಿರುದುಗಳನ್ನು ಬರೆಯಿರಿ ಅಂತ. ಅಮೋಘ ವರ್ಷನ ಬಿರುದುಗಳು ನೃಪತುಂಗ, ಶ್ರೀವಲ್ಲಭ. ಶ್ರೀವಲ್ಲಭ ಅನ್ನೋದು ಅಲ್ಲಿ ಧ್ರುವನಿಗೂ ಆಗುತ್ತೆ, ಮೂರನೇ ಗೋವಿಂದನಿಗೂ ಆಗುತ್ತೆ, ಅಮೋಘ ವರ್ಷನಿಗೂ ಆಗುತ್ತೆ. ನೃಪತುಂಗ, ವೀರನಾರಾಯಣ, ರಟ್ಟಮಾರ್ತಾಂಡ, ಶ್ರೀವಲ್ಲಭ, ಹೀಗೆ ಬೇರೆ ಬೇರೆ ಬಿರುದುಗಳಿದೆ. ಬಹುಶಃ ಅಲ್ಲಿ ರಾಷ್ಟ್ರಕೂಟರ ಪಾಠದಿಂದ 2 ಅಂಕದ ಪ್ರಶ್ನೆಗಳ ಕಡೆ ಗಮನ ಕೊಡಬೇಕು. ಆಮೇಲೆ ಹೊಯ್ಸಳರ ಯಾವುದಾದ್ರೂ 2 ಪ್ರಸಿದ್ಧ ದೇವಾಲಯಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಬೇಲೂರಿನ ಚನ್ನಕೇಶವ ದೇವಾಲಯ, ಹಳೆಬೀಡಿನ ಹೊಯ್ಸಳೇಶ್ವರ ದೇವಾಲಯ, ಸೋಮನಾಥಪುರದ ಕೇಶವ ದೇವಾಲಯ, ಹೀಗೆ ಬೇರೆ ಬೇರೆ ಬರೀಬಹುದು. ಅಲ್ಲಿಗೆ ಪ್ರಾಚೀನ ಭಾರತದಲ್ಲಿ ಅಧ್ಯಾಯ 1 ಪೀಠಿಕೆ, ಅಧ್ಯಾಯ 2 ಶಿಲಾಯುಗ ಮತ್ತು ಲೋಹಯುಗ, ಆಮೇಲೆ 4ನೇ ಅಧ್ಯಾಯದ 8ನೇ ಉಪಘಟಕ ರಾಷ್ಟ್ರಕೂಟರು ಹಾಗೂ 4ನೇ ಅಧ್ಯಾಯದ 9ನೇ ಉಪಘಟಕ ನಂತರದ ಚಾಲುಕ್ಯರು ಮತ್ತು ಹೊಯ್ಸಳರು. ಈ ಪಾಠದ 2 ಅಂಕದ ಪ್ರಶ್ನೆಗಳನ್ನು ಚೆನ್ನಾಗಿ ನೋಡ್ಕೋಬೇಕು. ಇನ್ನು ಮಧ್ಯಯುಗಕ್ಕೆ ಬಂದರೆ ಒಂದೇ ಒಂದು ಪ್ರಶ್ನೆ, ಒಂದು 3 ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅಕ್ಬರ್ ಎಲ್ಲಿ ಯಾವಾಗ ಜನಿಸಿದ ಅಂತ. ಅಕ್ಬರ್ ಜನಿಸಿದ್ದು 1542ನೇ ಇಸ್ವಿಯಲ್ಲಿ ಅಮರಕೋಟೆಯಲ್ಲಿ ಜನಿಸ್ತಾನೆ. ಅಲ್ಲಿಗೆ ಮೊಘಲರು ಪಾಠದ ಪ್ರಶ್ನೆ ಇದು. ಕನ್ನಡದ ಪ್ರಥಮ ನಾಟಕ ಯಾವುದು, ಅದರ ಕರ್ತೃ ಯಾರು? ವಿಜಯನಗರ ಸಾಮ್ರಾಜ್ಯದ ಪಾಠದಿಂದ ಬಂದಂಥ ಪ್ರಶ್ನೆ. ಪ್ರಥಮ ನಾಟಕ ಮಿತ್ರಾವಿಂದ ಗೋವಿಂದ, ಬರೆದವನು ಸಿಂಗಾರಾರ್ಯ. ಮಧ್ವಾಚಾರ್ಯರ ತಂದೆ ಯಾರು, ತಂದೆ ತಾಯಿ ಯಾರು ಅಂತ ಕೇಳಿದ್ದಾರೆ. ಮಧ್ವಾಚಾರ್ಯರ ತಂದೆ ಮಧ್ಯಗೇಹ ನಾರಾಯಣ ಭಟ್ಟ, ತಾಯಿ ವೇದಾವತಿ. ಅಲ್ಲಿಗೆ ಮೊಘಲರು, ವಿಜಯನಗರ ಸಾಮ್ರಾಜ್ಯ, ಮಧ್ಯಯುಗೀನ ಭಾರತದಲ್ಲಿ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿ, ಈ ಪಾಠದ ಪ್ರಶ್ನೆಗಳ ಕಡೆಗೆ ನಾವು ಗಮನ ಕೊಡಬೇಕು 2 ಅಂಕಕ್ಕೆ. ಇನ್ನು ಆಧುನಿಕ ಯುಗದಲ್ಲಿ ಭಾರತದಲ್ಲಿ ಪೋರ್ಚುಗೀಸರ 2 ವ್ಯಾಪಾರಿ ಕೇಂದ್ರಗಳು ಗೋವಾ, ದಿಯು, ದಮನ್, ಸಾಲ್ಸೆಟ್, ಬೆಸೆನ್, ಹೀಗೆ ಬೇರೆ ಬೇರೆ ಇದೆ. ಬಹುಶಃ ಡಚ್ಚರು, ಫ್ರೆಂಚರು, ಇಂಗ್ಲೀಷರು ಅವರ ವ್ಯಾಪಾರ ಕೇಂದ್ರಗಳೆಲ್ಲವೂ ತುಂಬ ಮಹತ್ವದಾಗುತ್ತೆ. 7ನೇ ಅಧ್ಯಾಯದ ಮೊದಲನೆಯ ಉಪಘಟಕ ಭಾರತಕ್ಕೆ ಯುರೋಪಿಯನ್ನರ ಆಗಮನ. ಮಹಲ್ವಾರಿ ಪದ್ಧತಿ ಎಂದರೇನು? 7ನೇ ಅಧ್ಯಾಯದ 3ನೇ ಉಪಘಟಕ ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು, ವಿಶೇಷವಾಗಿ ಆರ್ಥಿಕ ಮತ್ತು ಶಿಕ್ಷಣ ಕ್ಷೇತ್ರದ ಮೇಲೆ. ಇಲ್ಲಿ ಮಹಲ್ವಾರಿ ಪದ್ಧತಿ ಅಂತಂದರೆ ಬ್ರಿಟಿಷರು ನೇರವಾಗಿ ಮಹಲ್ನೊಂದಿಗೆ ಮಾಡಿಕೊಂಡಂಥ ಒಪ್ಪಂದವನ್ನು ಮಹಲ್ವಾರಿ ಪದ್ಧತಿ ಅಂತ ಕರೀತಾರೆ. ಇಲ್ಲಿ ಮಹಲ್ ಅಂತಂದರೆ ಒಂದು ಕಂದಾಯ ಘಟಕ ಎನ್ನುವ ಅರ್ಥ ಕೊಡ್ತದೆ ಮತ್ತು ಇಲ್ಲಿ ಸಾಮೂಹಿಕ ಜವಾಬ್ದಾರಿ ಬಹಳ ಮುಖ್ಯ ಆಗಿರುತ್ತದೆ. ಟೋಟಲಿ 3 ಪದ್ಧತಿಗಳು: ಖಾಯಂ ಜಮೀನ್ದಾರಿ ಪದ್ಧತಿ, ರೈತವಾರಿ ಪದ್ಧತಿ, ಮಹಲ್ವಾರಿ ಪದ್ಧತಿ. ಜಮೀನ್ದಾರರೊಂದಿಗೆ ಒಪ್ಪಂದ ಮಾಡಿಕೊಂಡ್ರೆ ಅದು ಕಾಯಂ ಜಮೀನ್ದಾರಿ. ರೈತರೊಂದಿಗೆ ಒಪ್ಪಂದ ಮಾಡಿಕೊಂಡು ರೈತರು ನೇರವಾಗಿ ಕಂದಾಯವನ್ನು ಕೊಡುವಂಥ ಪದ್ಧತಿ ರೈತವಾರಿ, ಮಹಲ್ನೊಂದಿಗೆ ಮಾಡಿಕೊಂಡಂತಹ ಒಪ್ಪಂದ ಮಹಲ್ವಾರಿ. JVP ಸಮಿತಿ ಅಧ್ಯಾಯ 7ನೇ ಅಧ್ಯಾಯದ ಕೊನೆಯ ಉಪಘಟಕ 7ನೇ ಉಪಘಟಕ ಕರ್ನಾಟಕದ ಏಕೀಕರಣ ಪಾಠದಿಂದ ಕೇಳಿದ ಪ್ರಶ್ನೆ. ಇಲ್ಲಿ ಜೆ ಅಂತಂದರೆ ಜವಾಹರ್ಲಾಲ್ ನೆಹರು, ವಿ ಅಂದರೆ ವಲ್ಲಭಭಾಯಿ ಪಟೇಲು, ಪಿ ಅಂದರೆ ಪಟ್ಟಾಭಿ ಸೀತಾರಾಮಯ್ಯ. ಹೀಗೆ ನಾವು ಪೀಠಿಕೆ, ಶಿಲಾಯುಗ ಮತ್ತು ಲೋಹಯುಗ, ರಾಷ್ಟ್ರಕೂಟರು, ನಂತರದ ಚಾಲುಕ್ಯರು ಮತ್ತು ಹೊಯ್ಸಳರು, ಮೊಘಲರು, ವಿಜಯನಗರ ಸಾಮ್ರಾಜ್ಯ, ಮಧ್ಯಯುಗೀನ ಭಾರತದಲ್ಲಿ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿ, ಭಾರತಕ್ಕೆ ಯುರೋಪಿಯನ್ನರ ಆಗಮನ, ಆರ್ಥಿಕ ಮತ್ತು ಶಿಕ್ಷಣ ಕ್ಷೇತ್ರದ ಮೇಲೆ ಬ್ರಿಟಿಷ್ ಆಡಳಿತದ ಪರಿಣಾಮಗಳು ಹಾಗೂ ಕರ್ನಾಟಕದ ಏಕೀಕರಣ, ಈ ಪಾಠಗಳನ್ನು ನೋಡಿಕೊಂಡ್ರೆ ನಾವು 16 ಅಂಕಗಳನ್ನು ಬಹಳ ಸುಲಭವಾಗಿ ಪಡ್ಕೋಬಹುದು. ಇನ್ನು ಭಾಗ ಸಿಗೆ ಬರೋಣ. 5 ಅಂಕದ ಪ್ರಶ್ನೆಗಳು ಬಹಳ ಮಹತ್ವದ್ದು. ಯಾಕೆಂದರೆ ತುಂಬ ಪ್ರಶ್ನೆಗಳು, ಸುಮಾರು 60 ಪ್ರಶ್ನೆಗಳಿದ್ದಾವೆ ಇಡೀ ನಮ್ಮ ದ್ವಿತೀಯ PUCಯ ಇತಿಹಾಸದಲ್ಲಿ. ಅದರಲ್ಲಿ ಕೇವಲ 4 ಕೇಳ್ತಾರೆ, 2 ನಾವು ಬರೀಬೇಕು. ಬಹುಶಃ ನಮ್ಮ ಈ 4 ಅಧ್ಯಾಯಗಳ ಕಡೆಗೆ ಬಹಳ ಮಹತ್ವ ಕೊಡಬೇಕು. ಅದರಲ್ಲಿ ಮೊದಲನೇ ಅಧ್ಯಾಯ ಭಾರತದ ಇತಿಹಾಸ ರಚನೆಗೆ ಪ್ರಾಕ್ತನ ಆಧಾರಗಳ ಮಹತ್ವದ ಕುರಿತು ಬರೆಯಿರಿ. ಮೊದಲನೇ ಅಧ್ಯಾಯದಲ್ಲಿ 5 ಪ್ರಶ್ನೆ ಇದೆ. ಭಾರತದ ಇತಿಹಾಸದ ಮೇಲೆ ಭೂಗೋಳದ ಪ್ರಭಾವ, ಭಾರತದ ಇತಿಹಾಸದ ವಿಶಿಷ್ಟ ಲಕ್ಷಣಗಳು, ವಿವಿಧತೆಯಲ್ಲಿ ಏಕತೆ ಭಾರತದ ವಿಶೇಷ ಲಕ್ಷಣ, ಪ್ರಾಕ್ತನ ಆಧಾರಗಳ ಮಹತ್ವ ಮತ್ತು ವಿದೇಶಿ ಸಾಹಿತ್ಯ. ಈ 5 ಪ್ರಶ್ನೆಗಳನ್ನ ಚೆನ್ನಾಗಿ ನೋಡಿಕೊಂಡ್ರೆ ಖಂಡಿತ ನಮಗೆ ಒಂದು ಪ್ರಶ್ನೆ ಉತ್ತರ ಸಿಕ್ಬಿಡ್ತದೆ. ಆಮೇಲೆ 4ನೇ ಅಧ್ಯಾಯದ 6ನೇ ಉಪಘಟಕ ಚೋಳರು, ಚೋಳರ ಗ್ರಾಮಾಡಳಿತ ಜೊತೆಗೆ ಇನ್ನೊಂದು ಪ್ರಶ್ನೆ ಇದೆ ಆ ಪಾಠದಲ್ಲಿ, ರಾಜೇಂದ್ರ ಚೋಳನ ಸಾಧನೆ, ಅವೆರಡನ್ನ ನೋಡ್ಕೋಬೇಕು. ಆಮೇಲೆ ಅಲ್ಲಿಗೆ ಪ್ರಾಚೀನ ಯುಗದಲ್ಲಿ ಇವೆರಡು ಪಾಠಗಳನ್ನು ಚೆನ್ನಾಗಿ ನೋಡಿಕೊಂಡ್ರೆ ಮಧ್ಯಯುಗೀನ ಭಾರತದಲ್ಲಿ ಮಧ್ಯಯುಗೀನ ಭಾರತದ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿ, ಅಲ್ಲಿ 5 ಪ್ರಶ್ನೆ ಇದೆ. ಇಲ್ಲಿ ಬಸವೇಶ್ವರರ ಸಾಮಾಜಿಕ ಧಾರ್ಮಿಕ ಸುಧಾರಣೆಯನ್ನು ಚರ್ಚಿಸಿ ಅಂತ ಕೇಳಿದ್ದಾರೆ. ಇದನ್ನು ಬಿಟ್ಟು ಶಂಕರಾಚಾರ್ಯರ ಜೀವನ ಮತ್ತು ಬೋಧನೆ ಇದೆ, ಮಧ್ವಾಚಾರ್ಯರ ಜೀವನ ಮತ್ತು ಬೋಧನೆ ಇದೆ, ರಾಮಾನುಜಾಚಾರ್ಯರ ಜೀವನ ಮತ್ತು ಬೋಧನೆ ಇದೆ, ಕಬೀರ ಮತ್ತು ಗುರುನಾನಕರ ಪಾತ್ರ ಇದೆ. ಈ ಪ್ರಶ್ನೆಗಳನ್ನು ಕಲ್ತ್ಕೋಬೇಕು. ಇನ್ನು ಆಧುನಿಕ ಯುಗದಲ್ಲಿ ಭಾರತದ ರಾಷ್ಟ್ರೀಯ ಚಳುವಳಿ, ಅಲ್ಲಿ 3 ಪ್ರಶ್ನೆಗಳಿದ್ದಾವೆ. ಭಾರತೀಯರಲ್ಲಿ ರಾಷ್ಟ್ರೀಯತೆಯನ್ನು ಮೂಡಿಸಿದ ಅಂಶಗಳು ಯಾವ್ಯಾವುದು, ತೀವ್ರಗಾಮಿ ವಿಚಾರಧಾರೆ ಬೆಳೆದಕ್ಕೆ ಏನು ಕಾರಣ, ಹಾಗೂ ಭಾರತದ ರಾಷ್ಟ್ರೀಯ ಚಳುವಳಿಯಲ್ಲಿ ಕರ್ನಾಟಕದ ಪಾತ್ರ. ಹೀಗೆ ಮೊದಲನೇ ಪಾಠದ 5 ಪ್ರಶ್ನೆ, 4ನೇ ಅಧ್ಯಾಯದ 6ನೇ ಪಾಠದ 2 ಪ್ರಶ್ನೆ, 6ನೇ ಅಧ್ಯಾಯದ 5 ಪ್ರಶ್ನೆ ಹಾಗೂ 7ನೇ ಅಧ್ಯಾಯದ 6ನೇ ಉಪಘಟಕದ 3 ಪ್ರಶ್ನೆ. ಅಲ್ಲಿಗೆ ಒಟ್ಟು 5, 2 7, 5 12, 3 15. ಈ 15 ಪ್ರಶ್ನೆಗಳನ್ನು ತುಂಬ ಚೆನ್ನಾಗಿ ಕಲ್ತ್ಕೊಂಡ್ರೆ ನಮಗೆ 10 ಅಂಕಗಳು ಸಿಗುವಂಥ ಎಲ್ಲ ಸಾಧ್ಯತೆ ಇದೆ. ಇನ್ನು ಭಾಗ ಡಿಗೆ ಬಂದರೆ 10 ಅಂಕದ ಪ್ರಶ್ನೆಗಳು 4 ಕೊಟ್ಟಿರ್ತಾರೆ, 2 ಬರೀಬೇಕು. ಬುದ್ಧನ ಜೀವನ ಮತ್ತು ಬೋಧನೆಯನ್ನು ಚಿತ್ರಿಸಿ ಅಂತ ಕೇಳಿದ್ದಾರೆ. ಪ್ರಾಚೀನ ಭಾರತದಲ್ಲಿ ಬರುವಂಥ ಪ್ರಶ್ನೆ. ಪ್ರಾಚೀನ ಭಾರತ ಮತ್ತು ಮಧ್ಯಯುಗೀನ ಭಾರತವನ್ನು ಸರಿಯಾಗಿ ನೋಡಿಕೊಂಡ್ರೆ ನಾವು 2 ಪ್ರಶ್ನೆಯನ್ನು ಬಹಳ ಸುಲಭವಾಗಿ ಅಟೆಂಪ್ಟ್ ಮಾಡ್ಬೋದು. ಪ್ರಾಚೀನ ಭಾರತದಲ್ಲಿ ನಾವು ಎಲ್ಲವನ್ನ ಕಲ್ತ್ಕೊಳ್ಬೇಕು. ಅಲ್ಲಿ ವಿಶೇಷವಾಗಿ ಬುದ್ಧನ ಜೀವನ ಮತ್ತು ಬೋಧನೆ ಆ ಪಾಠಕ್ಕೆ ಸಂಬಂಧಪಟ್ಟಂತೆ ಅದು ಒಂದೇ ಪ್ರಶ್ನೆ ಇರೋದು. ಇಲ್ಲಿ ನಾವು ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಏನು ಕೊಟ್ಟಿದ್ದಾರೆ ಅಂತ ನೋಡಿದ್ರೆ ಇಮ್ಮಡಿ ಪುಲಿಕೇಶಿಯ ಸಾಧನೆಯನ್ನು ಕೇಳಿದ್ದಾರೆ. ಹಾಗಾಗಿ ನಾವು ಬುದ್ಧನ ಜೀವನ ಮತ್ತು ಬೋಧನೆಯನ್ನು ಕೂಡ ಚೆನ್ನಾಗಿ ನೋಡ್ಕೋಬೇಕು, ಇಮ್ಮಡಿ ಪುಲಿಕೇಶಿಯ ಜೀವನ ಮತ್ತು ಸಾಧನೆಯನ್ನು ಕೂಡ ಚೆನ್ನಾಗಿ ನೋಡ್ಕೋಬೇಕು. ಇದರ ಜೊತೆಗೆ ಅಶೋಕ, ಗುಪ್ತರ ಸುವರ್ಣಯುಗ ಹಾಗೂ ರಾಷ್ಟ್ರಕೂಟರ ಸಾಂಸ್ಕೃತಿಕ ಕೊಡುಗೆ, ಈ 5 ಪ್ರಶ್ನೆಗಳನ್ನ ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ರೆ ಪ್ರಾಚೀನ ಭಾರತದಲ್ಲಿ ಯಾವುದೇ ಪ್ರಶ್ನೆ ಕೇಳಿದರೂ ನಾವು ಚೆನ್ನಾಗಿ ಬರೀಬೋದು. ಇನ್ನು ಮಧ್ಯಯುಗೀನ ಭಾರತದಲ್ಲಿ 2 ಪ್ರಶ್ನೆ ಕೇಳಿದ್ದಾರೆ. ಮೊಹಮ್ಮದ್ ಬಿನ್ ತೊಗಲಕ್ಕನ ಆಡಳಿತಾತ್ಮಕ ಪ್ರಯೋಗ ಮತ್ತು ವಿಜಯನಗರ ಕಾಲದ ಧರ್ಮ, ಸಾಹಿತ್ಯ, ಕಲೆ, ವಾಸ್ತುಶಿಲ್ಪವನ್ನು ವಿವರಿಸಿ ಅಂತ. ಇಲ್ಲಿ ಬಹಳ ಮುಖ್ಯವಾಗಿ ನಾವು ಕಲ್ತ್ಕೋಬೇಕಾಗಿರೋದು ಅಲಾವುದ್ದೀನ್ ಖಿಲ್ಜಿಯ ಸಾಧನೆ, ಮೊಹಮ್ಮದ್ ಬಿನ್ ತೊಗಲಕ್ಕನ ಆಡಳಿತಾತ್ಮಕ ಪ್ರಯೋಗ, ವಿಜಯನಗರ ಕಾಲದ ಧರ್ಮ, ಸಾಹಿತ್ಯ, ಕಲೆ, ವಾಸ್ತುಶಿಲ್ಪ, ಕೃಷ್ಣದೇವರಾಯನ ಸಾಧನೆ, ಜೊತೆಯಲ್ಲಿ ದೆಹಲಿ ಸುಲ್ತಾನರ ಕೊಡುಗೆ. ಇಷ್ಟನ್ನು ಚೆನ್ನಾಗಿ ನೋಡ್ಕೊಂಡ್ಬಿಟ್ರೆ ನಮಗೆ ಖಂಡಿತ ಅಲ್ಲಿ ಮತ್ತೊಂದು ಪ್ರಶ್ನೆ ಸಿಗ್ತದೆ. ಇನ್ನು ಆಧುನಿಕ ಯುಗದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಹಾಗೂ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಈ 2 ಪ್ರಶ್ನೆಗಳನ್ನು ನೋಡ್ಕೊಂಡ್ಬಿಟ್ರಂತೂ ನಮಗೆ ಖಂಡಿತ 10 ಅಂಕದಲ್ಲಿ ಯಾವುದೇ ತೊಂದರೆ ಆಗಲ್ಲ. ನಾವು ಆರಾಮಾಗಿ 2 ಪ್ರಶ್ನೆಯನ್ನು ಆಯ್ಕೆ ಮಾಡಿಕೊಂಡು ನಿಮಗೆ ಚೆನ್ನಾಗಿ ಬರೋದನ್ನೇ ಬರೀಬೋದು. ಇಲ್ಲಿ ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಯಾವುದನ್ನು ಕೊಟ್ಟಿದ್ದಾರೆ ಅಂತ ನೋಡಿದಾಗ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಕೊಟ್ಟಿದ್ದಾರೆ. ಅಲ್ಲಿಗೆ ನಾವು ಇಲ್ಲಿ ಕೊಟ್ಟಂತಹ ಏನು 6 ಪ್ರಶ್ನೆ ಇದೆ, ಆ 6 ಪ್ರಶ್ನೆ ಅದರ ಜೊತೆಯಲ್ಲಿ ಇನ್ನೊಂದು 2 ಪ್ರಶ್ನೆಗಳು, ಕೃಷ್ಣದೇವರಾಯ, ಅಲಾವುದ್ದೀನ್ ಖಿಲ್ಜಿ ಹಾಗೂ ಭಾರತೀಯ ರಾಷ್ಟ್ರೀಯ ಚಳುವಳಿಯಲ್ಲಿ ಗಾಂಧೀಜಿಯ ಪಾತ್ರ, ಇಂಥದ್ದೊಂದು 3-4 ಪ್ರಶ್ನೆ ಕಲ್ತ್ಕೊಂಡ್ರು ನಾವು ಸುಲಭವಾಗಿ ಅಧ್ಯಯನವನ್ನು ಈ 10 ಅಂಕದಲ್ಲಿ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೀಬೋದು. ಇನ್ನು ಭಾಗ ಈಗೆ ಬಂದರೆ ಕಾಲಾನುಕ್ರಮದಲ್ಲಿ ಬರೆಯಿರಿ. ಕಾಲಾನುಕ್ರಮದಲ್ಲಿ ಒಂದು ಬದಲಾವಣೆ ಆಗಿದೆ. ಪ್ರತಿ ವರ್ಷ 5 ಕೊಡ್ತಿದ್ರು, ಈ ಸಲ 4 ಕೊಡ್ತಾರೆ. ಯಾವ್ಯಾವ ಪಾಠಕ್ಕೆ ಮಹತ್ವ ಕೊಟ್ಟಿದ್ದಾರೆ ಅಂತ ನೋಡಿದ್ರೆ ಶಿವಾಜಿಯ ಕಿರೀಟಧಾರಣೆ, ಅಲ್ಲಿಗೆ ಮರಾಠರು ಪಾಠದಲ್ಲಿ ಏನೇನು ಬರುತ್ತೆ ಕಾಲಾನುಕ್ರಮದಲ್ಲಿ ಬರುವಂಥದ್ದು, ಅವುಗಳ ಬಗ್ಗೆ ನಾವು ಗಮನ ಕೊಡಬೇಕು. ಶಿವಾಜಿಯ ಕಿರೀಟಧಾರಣೆ 1674ರಲ್ಲಾಗುತ್ತೆ. 1627ರಲ್ಲಿ ಶಿವಾಜಿ ಜನಿಸ್ತಾನೆ, ಶಿವಾಜಿಯ ಜನನ ಕೇಳ್ಬೋದು. ಅಥವಾ ಪುರಂದರ ಒಪ್ಪಂದ, ಜೈಸಿಂಗನೊಡನೆ ಮಾಡಿಕೊಂಡಂಥ ಪುರಂದರ ಒಪ್ಪಂದವನ್ನು ಕೇಳ್ಬೋದು. 1665ರಲ್ಲಿ ಒಪ್ಪಂದ ಮಾಡ್ಕೋತಾನೆ. ಅಲ್ಲಿಗೆ ಮರಾಠರು ಪಾಠದ ಇಸ್ವಿಗಳ ಕಡೆಗೆ ಗಮನ ಕೊಡಬೇಕು. ಕರ್ನಾಟಕದ ಏಕೀಕರಣ, ಕರ್ನಾಟಕದ ಏಕೀಕರಣ 7ನೇ ಅಧ್ಯಾಯದ 7ನೇ ಉಪಘಟಕ. ಇಲ್ಲಿ ಕರ್ನಾಟಕದ ಏಕೀಕರಣದ ಬಗ್ಗೆ ಕೇಳಬಹುದು. ಕರ್ನಾಟಕದ ಏಕೀಕರಣ 1956ರಲ್ಲಿ ಏನು ಕರ್ನಾಟಕದ ಏಕೀಕರಣ ಪೂರ್ಣ ಆಯಿತು, ನವ ಮೈಸೂರು ರಾಜ್ಯ ಉದಯ ಆಯಿತು. ಆಮೇಲೆ 1973ರಲ್ಲಿ ಕರ್ನಾಟಕ ಎಂಬಂತಹ ಒಂದು ನಾಮಕರಣ ಬಂತು. ಆಮೇಲೆ ಫಜಲ್ ಅಲಿ ಆಯೋಗ ನೇಮಕ ಆಗಿದ್ದು 1953ರಲ್ಲಿ. ಹೀಗೆ ಕರ್ನಾಟಕದ ಏಕೀಕರಣ ಈ ಪಾಠಕ್ಕೆ ಸಂಬಂಧಪಟ್ಟಂಥ ಒಂದಿಷ್ಟು ಪ್ರಶ್ನೆಗಳನ್ನ ನೋಡ್ಕೋಬೇಕು. ಹಾಗೂ ಕರ್ನಾಟಕದ ಏಕೀಕರಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಇಸ್ವಿ ಬಂದರೂ ಅದು ಕೊನೆಯ ಘಟನೆಯೇ ಆಗಿರುತ್ತದೆ, ಅದನ್ನು ನಾವು ಪಕ್ಕಾ ಮಾಡ್ಕೊಂಡ್ಬಿಡ್ಬೋದು. ಇನ್ನು ಗುಪ್ತ ಶಕೆ, ಗುಪ್ತರು ಪಾಠದಿಂದ ಕೇಳಿದ್ದಾರೆ. ಗುಪ್ತ ಶಕೆ ಆರಂಭ ಆಗಿದ್ದು ಸಾಮಾನ್ಯ ಶಕ 320ರಲ್ಲಿ.
ಹಾಗೂ ಗುಪ್ತ ಶಕೆ ಅನ್ನೋದು ಈ ಕೊಟ್ಟಂತಹ 4 ಘಟನಾವಳಿಗಳಲ್ಲಿ ಗುಪ್ತರೇ ಅತ್ಯಂತ ಪ್ರಾಚೀನ ಕಾಲ ಆಗಿದ್ದರಿಂದ ಗುಪ್ತರಿಗೆ ಕೇಳಬಹುದಂಥ ಎಲ್ಲ ಪ್ರಶ್ನೆಗಳು ಮೊದಲನೇ ಘಟನೆಯೇ ಆಗಿರುತ್ತದೆ. ಬಟ್ ಗುಪ್ತ ಶಕೆ ಜೊತೆಗೆ ಬೇರೆ ಬೇರೆ ಶಕೆಗಳು, ವಿಶೇಷವಾಗಿ ಚಾಲುಕ್ಯ ವಿಕ್ರಮ ಶಕೆ, ಅದನ್ನು ಕೂಡ ಕೇಳ್ಬೋದು. ಹಾಗೆ ಅವುಗಳ ಬಗ್ಗೆ ಗಮನ ಇಟ್ಕೋಬೇಕು. ಗುಪ್ತರು ಪಾಠದಲ್ಲಿ ಬರುವಂತಹ ಪ್ರಶ್ನೆ ಅದು ಗುಪ್ತ ಶಕೆ. ಇನ್ನು ಅರಬ್ ಪ್ರವಾಸಿ ಸುಲೇಮಾನನ ಭೇಟಿ. ಸಾಮಾನ್ಯ ಶಕ 851ರಲ್ಲಿ ಅಮೋಘವರ್ಷನ ಆಸ್ಥಾನಕ್ಕೆ ಅರಬ್ ಪ್ರವಾಸಿ ಸುಲೇಮಾನ್ ಭೇಟಿ ಕೊಡ್ತಾನೆ. ಹಾಗೆ ಅಲ್ಲಿ ಬರುವಂತಹ ಇಸ್ವಿಗಳ ಕಡೆಗೆ ಗಮನ ಕೊಡಬೇಕು, ರಾಷ್ಟ್ರಕೂಟರ ಪಾಠದ್ದು. ಇದರ ಜೊತೆಗೆ ನಾವು ಈ ದೆಹಲಿ ಸುಲ್ತಾನರು ಪಾಠದಲ್ಲಿ ಬರುವಂತಹ ಕದನಗಳು, ವಿಶೇಷವಾಗಿ ಒಂದನೇ ಪಾಣಿಪತ್ತು, ಎರಡನೇ ಪಾಣಿಪತ್ತು ಮೊಘಲರಲ್ಲಿ ಬರುವಂಥದ್ದು, ಆಮೇಲೆ ಹಳದಿಘಾಟ್ ಯುದ್ಧ, ತಾಳಿಕೋಟೆ ಕದನ, ಪ್ಲಾಸಿ ಕದನ, ಬಕ್ಸಾರ್ ಕದನ, ಆಮೇಲೆ ಈ ಭಾರತೀಯ ರಾಷ್ಟ್ರೀಯ ಚಳುವಳಿಯಲ್ಲಿ ಬರುವಂತಹ ಅಸಹಕಾರ ಚಳುವಳಿ, ಕ್ವಿಟ್ ಇಂಡಿಯಾ ಚಳುವಳಿ, ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ, ಆಮೇಲೆ ಕಳಿಂಗ ಯುದ್ಧ, ತಾಳಿಕೋಟೆ ಯುದ್ಧ, ಇವುಗಳ ಬಗ್ಗೆ ಕೂಡ ಸ್ವಲ್ಪ ಗಮನ ಹರಿಸಿದ್ರೆ ನಾವು ಕಾಲಾನುಕ್ರಮವನ್ನು ಚೆನ್ನಾಗಿ ಬರೀಬಹುದು. ಯಾಕಂದರೆ 80ಕ್ಕೆ 80 ತೆಗೆದುಕೊಳ್ಳುವಾಗ ಕಾಲಾನುಕ್ರಮ ಬಹಳ ಮುಖ್ಯ ಆಗಿರ್ತದೆ. ಇನ್ನು ಕೊನೆಯ ಭಾಗಕ್ಕೆ ಬರ್ತೀವಿ. 36ನೇ ಪ್ರಶ್ನೆ, ಮ್ಯಾಪ್ ವರ್ಕು. ಮ್ಯಾಪ್ ವರ್ಕಲ್ಲಿ ಏನೂ ಬದಲಾವಣೆ ಆಗಿಲ್ಲ. ಕಳೆದ ಸಲ ಇರೋ ಹಾಗೆ 20 ಪ್ರದೇಶ ಇದೆ. 10 ಪ್ಲೇಸನ್ನು, 8 ಪ್ಲೇಸನ್ನು ಕೊಡ್ತಾರೆ, 5 ಪ್ಲೇಸನ್ನು ಬಿಡಿಸಬೇಕು ಮತ್ತು ಅದರ ಬಗ್ಗೆ ವಿವರಣೆಯನ್ನು ಬರೆಯಬೇಕು. ಹಾಗೆ ಎಲ್ಲ 20 ಸ್ಥಳಗಳನ್ನು ಗುರುತಿಸಲಿಕ್ಕೆ ಮತ್ತು ಅವುಗಳ ಬಗ್ಗೆ ಎರಡೆರಡು ವಾಕ್ಯಗಳನ್ನ ಕಲ್ತ್ಕೊಂಡ್ಬಿಟ್ರೆ ಅಲ್ಲಿ 10ಕ್ಕೆ 10 ಅಂಕ ಗ್ಯಾರಂಟಿ ತಗೋಬಹುದು. ಹಾಗೆ ಪಾಸಿಂಗ್ ಯಾರಿಗೆ ಅತಿ ಅವಶ್ಯಕ ಇರುತ್ತದೋ ಅವರು ಮ್ಯಾಪ್ ವರ್ಕನ್ನು ತುಂಬ ಚೆನ್ನಾಗಿ ಮಾಡ್ಕೋಬೇಕು, 10 ಅಂಕ ಸಿಕ್ಬಿಡ್ತದೆ. ಭಾಳ ಸುಲಭವಾದ ಎರಡೆರಡು ವಾಕ್ಯಗಳು. ಹರಪ್ಪ, ಪಾಟಲಿಪುತ್ರ, ಬಾದಾಮಿ, ಆಗ್ರಾ, ಬೀದರ್, ಪಾಂಡಿಚೇರಿ, ಜಲಿಯನ್ವಾಲಾಬಾಗ್, ದಂಡಿ 8 ಸ್ಥಳ ಕೊಟ್ಟಿದ್ದಾರೆ. 5ಅನ್ನೇ ಬಿಡಿಸ್ಬೇಕು. ಆದರೆ ನೀವೇನು ಮಾಡಿ ಅಂತಂದರೆ 8ನ್ನು ಬಿಡಿಸಿ ಮತ್ತು 8ರ ಬಗ್ಗೆನೂ ಬರೀರಿ. ಆವಾಗ ನಿಮಗೆ ಹೆಚ್ಚು ಅನುಕೂಲ ಆಗುತ್ತೆ. ಯಾವುದೋ ಒಂದು ಸ್ಥಳ ಗುರುತಿಸುವಲ್ಲಿ ಸ್ವಲ್ಪ ಎಡವಟ್ಟಾದರೂ ಮತ್ತು ಇನ್ನೊಂದು ಯಾವುದೋ ಒಂದು ಸ್ಥಳ ಅದನ್ನು ಸರಿದೂಗಿಸ್ಕೊಂಡು ಹೋಗುತ್ತೆ. 2 ವಾಕ್ಯಗಳನ್ನ ಬರೀಬೇಕು. ಪುಸ್ತಕದಲ್ಲಿ ಏನು ಕೊಟ್ಟಿದ್ದಾರೋ ಅದೇ ವಾಕ್ಯವನ್ನು ಬರೀಬೇಕು. ಹರಪ್ಪ ಆದರೆ ಸಿಂಧು ನಾಗರಿಕತೆಯ ಒಂದು ಪ್ರಮುಖ ನಿವೇಶನ, ಇವತ್ತಿನ ಪಾಕಿಸ್ತಾನ ದೇಶದಲ್ಲಿದೆ, ರಾವಿ ನದಿಯ ದಂಡೆಯ ಮೇಲಿದೆ. ಹೀಗೆ ಬೇರೆ ಬೇರೆ ವಿಚಾರಗಳನ್ನು ಬರೀಬೋದು. ದಯಾರಾಮ್ ಸಹಾನಿ ಅವರು ಅದನ್ನು ಶೋಧ ಮಾಡ್ತಾರೆ. ಪಾಟಲಿಪುತ್ರ ಇದು ಗುಪ್ತರ ರಾಜಧಾನಿಯಾಗಿತ್ತು, ಮೌರ್ಯರ ರಾಜಧಾನಿಯಾಗಿತ್ತು. ಇವತ್ತಿನ ಪಾಟ್ನಾವೇ ಹಿಂದಿನ ಪಾಟಲಿಪುತ್ರ. ಬಾದಾಮಿ ಇದು ಬಾದಾಮಿ ಚಾಲುಕ್ಯರ ರಾಜಧಾನಿ. ವಾತಾಪಿ ಅನ್ನೋದು ಇದರ ಹಳೆ ಹೆಸರು, ಬಾಗಲಕೋಟೆ ಜಿಲ್ಲೆಯಲ್ಲಿದೆ, ಗುಹಾ ದೇವಾಲಯಗಳಿಗೆ ಹೆಸರಾಗಿದೆ. ಆಗ್ರಾ ಯಮುನಾ ನದಿ ದಂಡೆಯ ಮೇಲಿದೆ, ಮೊಘಲರ ರಾಜಧಾನಿ, ತಾಜ್ ಮಹಲ್ ಇದೆ. ಬೀದರ್ ಬಹಮನಿಗಳ ರಾಜಧಾನಿ, ಬೀದರ್ನಲ್ಲಿ ಮದರಸಾವನ್ನು ಮೊಹಮ್ಮದ್ ಗವಾನ್ ಕಟ್ಟಿಸ್ತಾನೆ. ಪಾಂಡಿಚೇರಿ ಫ್ರೆಂಚರ ರಾಜಧಾನಿಯಾಗಿದೆ. ಮತ್ತು ಪಾಂಡಿಚೇರಿಯಲ್ಲಿ ಅರವಿಂದಾಶ್ರಮ, ಅರೋವಿಲೈ ಇದೆ. ಚೆನ್ನೈ ಸಮೀಪ ಇದೆ ಪಾಂಡಿಚೇರಿ. ಜಲಿಯನ್ ವಾಲಾಬಾಗು 1919ರಲ್ಲಿ ಜಲಿಯನ್ ವಾಲಾಬಾಗ್ನಲ್ಲಿ ದುರಂತ ನಡೆಯುತ್ತೆ. ಅಮೃತ್ಸರದಲ್ಲಿದೆ, ಪಂಜಾಬಿನ ಅಮೃತ್ಸರದಲ್ಲಿ. ಜನರಲ್ ಡಯರ್ ನಡೆಸಿದಂತಹ ಒಂದು ಹತ್ಯಾಕಾಂಡ ನಡೆದಂತಹ ಘಟನೆ ಅದು ಜಲಿಯನ್ ವಾಲಾಬಾಗ್ ದುರಂತ ಅಂತ ಕರಿತೀವಿ. ದಂಡಿ ಗುಜರಾತ್ನಲ್ಲಿದೆ, ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹ ಮಾಡಿದಂತಹ ಸ್ಥಳ.
ಇನ್ನು ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಮ್ಯಾಪ್ ವರ್ಕ್ ಬದಲಿಗೆ ಒಂದು ದೀರ್ಘ ಉತ್ತರವನ್ನು ಬರೆಯುವಂಥ ಪ್ರಶ್ನೆ ಇರುತ್ತದೆ. ಇಮ್ಮಡಿ ಪುಲಿಕೇಶಿಯ ಸಾಧನೆಯನ್ನು ವಿವರಿಸಿ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣ ಪರಿಣಾಮವನ್ನು ಬರೆಯಿರಿ. ಈ ನೀಲಿನಕ್ಷೆಯ ಪ್ರಕಾರ ಅಥವಾ ಈ ಪ್ರಶ್ನೆ ಪತ್ರಿಕೆಯ ಪ್ರಕಾರ ಹೊಸ ಮತಗಳ ಉದಯ, ನಂತರದ ಚಾಲುಕ್ಯರು, ಸಾರಿ, ಆರಂಭದ ಚಾಲುಕ್ಯರು ಮತ್ತು ಆರಂಭದ ಚಾಲುಕ್ಯರು, ವರ್ಧನರು, ಆರಂಭದ ಚಾಲುಕ್ಯರು ಮತ್ತು ಪಲ್ಲವರು, ಈ ಎರಡು ಪಾಠ ಪ್ರಾಚೀನ ಯುಗದಿಂದ, ಮಧ್ಯಯುಗದಿಂದ ದೆಹಲಿ ಸುಲ್ತಾನರು, ಆಮೇಲೆ ಆಧುನಿಕ ಯುಗದಿಂದ 7ನೇ ಅಧ್ಯಾಯದ 2ನೇ ಉಪಘಟಕ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಮತ್ತು 7ನೇ ಅಧ್ಯಾಯದ 5ನೇ ಉಪಘಟಕ ಆಧುನಿಕ ಮೈಸೂರು ರಾಜ್ಯ, ಈ ಪಾಠಗಳಿಂದ ಪ್ರಶ್ನೆಯನ್ನು ಕೇಳಿದ್ದಾರೆ. ಈಗ ಕೇಳಿದಂತಹ ಪ್ರಶ್ನೆಯನ್ನು ಹೊರತುಪಡಿಸಿ ಇನ್ಯಾವ ಪ್ರಶ್ನೆ ಇದೆ ಅಂತ ನೋಡ್ತಾ ಬಂದರೆ ಇನ್ನು ಎರಡು ಪ್ರಶ್ನೆಗಳಷ್ಟೇ ಸಿಗ್ತದೆ. ಒಂದು ಅಲಾವುದ್ದೀನ್ ಖಿಲ್ಜಿಯ ಸಾಧನೆ, ಇನ್ನೊಂದು ದೆಹಲಿ ಸುಲ್ತಾನರ ಕೊಡುಗೆಗಳು. ಹಾಗೆ ಇಲ್ಲಿ ಕೊಟ್ಟಿರುವಂಥ 6 ಪ್ರಶ್ನೆ, ಇವುಗಳ ಜೊತೆಗೆ ದೆಹಲಿ ಸುಲ್ತಾನರ ಕೊಡುಗೆಗಳು ಹಾಗೂ ಅಲಾವುದ್ದೀನ್ ಖಿಲ್ಜಿಯ ಸಾಧನೆ, ಇವಿಷ್ಟನ್ನು ನೋಡಿಕೊಂಡ್ರೂ ಕೂಡ ಬಹುಶಃ ನಮಗೆ ಎರಡು ಪ್ರಶ್ನೆಗಳನ್ನು ಬರೀಲಿಕ್ಕಾಗತ್ತೆ. ಹೀಗೆ ಇಲಾಖೆ ಬಿಡುಗಡೆಗೊಳಿಸಿದಂತಹ ಪ್ರಶ್ನೆ ಪತ್ರಿಕೆಯನ್ನು ಕುಲಂಕುಷವಾಗಿ ಅಧ್ಯಯನ ಮಾಡಿದ್ದೀವಿ. ಮೊದಲು ನೀವು ಈ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಂತಹ ಪ್ರಶ್ನೆಗಳು ಮತ್ತು ಆ ಪಾಠದಲ್ಲಿ ಬರುವಂತಹ ಇತರ ಪ್ರಶ್ನೆಗಳು, ಇವುಗಳನ್ನು ಗಮನವಿಟ್ಟು ಓದ್ಕೊಳ್ಳಿ ಫಸ್ಟು. ಆಮೇಲೆ ಮಿಕ್ಕುಳಿದ ಪ್ರಶ್ನೆಗಳ ಕಡೆಗೆ ಕೂಡ ಸ್ವಲ್ಪ ಗಮನ ಹರಿಸಿದರೆ ಬಹಳ ಒಳ್ಳೆಯದು. ಅದರಲ್ಲೂ ವಿಶೇಷವಾಗಿ ನಾವು ನಂತರದ ಚಾಲುಕ್ಯರು ಮತ್ತು ಹೊಯ್ಸಳರು ಪಾಠದ 5 ಅಂಕದ ಪ್ರಶ್ನೆಗಳು, ಸಿಂಧೂ ನಾಗರಿಕತೆಯ 5 ಅಂಕದ ಪ್ರಶ್ನೆಗಳು, ಮೊಘಲರು ಪಾಠಕ್ಕೆ ಸಂಬಂಧಪಟ್ಟ ಹಾಗೆ ಅಕ್ಬರನ ರಜಪೂತ್ ನೀತಿ ಮತ್ತು ಧಾರ್ಮಿಕ ನೀತಿ ಹಾಗೂ 7ನೇ ಅಧ್ಯಾಯದ 4ನೇ ಉಪಘಟಕ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳವಳಿಯಲ್ಲಿ ರಾಜಾರಾಮ್ ಮೋಹನ್ ರಾಯರ ಪಾತ್ರ, ಸ್ವಾಮಿ ವಿವೇಕಾನಂದರ ಪಾತ್ರ, ದಯಾನಂದ ಸರಸ್ವತಿಯವರ ಪಾತ್ರ, 7ನೇ ಅಧ್ಯಾಯದ 7ನೇ ಉಪಘಟಕದಲ್ಲಿ ಕರ್ನಾಟಕದ ಏಕೀಕರಣ ಚಳವಳಿಯ ಹಂತಗಳು ಮತ್ತು ಕನ್ನಡಿಗರನ್ನು ಒಟ್ಟುಗೂಡಿಸಿದ ಅಂಶಗಳು, ಇವುಗಳ ಜೊತೆಗೆ ಪ್ಲಾಸ್ಟಿಕ್ ಕದನ ಮತ್ತು ಸಹಾಯಕ ಸೈನ್ಯ ಪದ್ಧತಿ ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ, ಈ ಎಲ್ಲ ಪ್ರಶ್ನೆಗಳ ಕಡೆಗೆ ಗಮನ ಹರಿಸಿದರೆ ಖಂಡಿತ 80ಕ್ಕೆ 80 ತಗೋಬಹುದು. ಹೊಸ ವರ್ಷದಂದು ಚೆನ್ನಾಗಿ ಎಲ್ಲ ಪ್ರಶ್ನೆಗಳನ್ನು ಓದಿ ಹಾಗೂ ಈ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವ ಪ್ರಶ್ನೆಗಳು ಮತ್ತು ಆ ಪಾಠದಲ್ಲಿ ಬರುವ ಇತರ ಪ್ರಶ್ನೆಗಳು, ಇವುಗಳ ಕಡೆಗೆ ತುಂಬ ಚೆನ್ನಾಗಿ ಗಮನ ಹರಿಸಿ 2024ರ ವರ್ಷ ನಿಮಗೆ ಶುಭಪ್ರದವಾಗಲಿ. ನಿಮಗೆಲ್ಲರಿಗೂ ಶುಭಾಶಯಗಳು. Thank you.